Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for 300 ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ ನಿಮ್ಮ ಜಾಬ್, ಕರಿಯರ್, ರಿಲೇಶನ್ಶಿಪ್, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗತ್ತೆ ಅಂಡ್ ಪ್ರತಿಯೊಂದು ನಿಮ್ಮ ಹತ್ರ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡ್ಬೇಕು ಅಂತ ಅಂದ್ರೆ ಒಂದು ಬೆಸ್ಟ್ ಪರ್ಸನಲ್ ರೀಡಿಂಗ್ ನ ತಗೊಬೇಕು ಅಂಡ್ ಒಳ್ಳೆ ಗೈಡೆನ್ಸ್ ಬೇಕು ಅಂದ್ರೆ ನೀವು ನಮ್ಮ ನಂಬರ್ನ ಕಲೆಕ್ಟ್ ಮಾಡಿ, ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನೀವು ಅಪಾಯಿಂಟ್ಮೆಂಟ್ ತಗೊಂಡ್ರೆ, ಇವತ್ತು ನೀವು ಪೇ ಮಾಡ್ರೆ, ಇವತ್ತು ನಿಮ್ಗೆ ರೀಡಿಂಗ್ ಸಿಗುತ್ತೆ. ಸೊ 300 ರುಪೀಸ್ ಆಫರ್ ಪ್ರೈಸ್ ನ ನಾನು ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲಾರು ಕೇಳ್ತಾ ಇದ್ರಿ, ಮ್ಯಾಮ್ 2 ಡೇಸ್ ಇಂದ ವಿಡಿಯೋಸ್ ಅಪ್ಲೋಡ್ ಮಾಡಿಲ್ಲ ಅಂತ. ಸೊ ತುಂಬಾ ಜನಕ್ಕೆ ಗೊತ್ತಿದೆ ಸೊ ವೈ ನಾನು ವಿಡಿಯೋಸ್ ನಾನು ಮಾಡಿಲ್ಲ ಅಂತ. ಸೊ 300 ರುಪೀಸ್ ಆಫರ್ ಇನ್ನೂ ಇದೆ, ಇನ್ನೂ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ. So those who are really very interested, 300 rupees ನ ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಲ್ಲಾರ್ಗೂ ರೆಸೊನೇಟ್ ಆಗತ್ತೆ. ಸೊ ಯಾರೆಲ್ಲ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಯಾರೇ ಆಗಿರ್ಲಿ, ನೀವೊಬ್ಬ ವ್ಯಕ್ತಿನ ನೆನ್ಪ್ ಮಾಡ್ಕೊಂಡು ಅವ್ರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ನಿಮ್ಮೆಲ್ಲಾರ್ಗು ರೆಸೊನೇಟ್ ಆಗತ್ತೆ. ನಿಮ್ಮ ಎಕ್ಸ್ ಪರ್ಸನ್ ಆಗಿರಿ ಅಥವಾ ನಿಮ್ಮ ಜೊತೆಗಿರ್ಲಿ ಬಿಡ್ಲಿ, ಆ ಒಂದು ವ್ಯಕ್ತಿನ ನೀವು ನೆನಪ್ ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ಎಲ್ಲಾರ್ಗೂ ರೆಸೊನೇಟ್ ಆಗತ್ತೆ. ಈ ಒಂದು ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ನಾನು ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಸೊ ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀರಾ. That is love notes. So love notes ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಸೊ ಚಿಟ್ಸ್ ಅಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ಅಭಿಪ್ರಾಯ ಇದೆ ಎಲ್ಲಾನು ಕೂಡ ನಿಮಗೆ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಅದ್ರ ಜೊತೆಗೆ ಏಂಜಲ್ಸ್ ಮೆಸೇಜಸ್ ಸಹ ಇರುತ್ತೆ. ಸೊ ಈ ಒಂದು ಸಿಚುಯೇಷನ್ಗೆ, ನಿಮ್ಮ ಪರ್ಸನ್ಗೆ, ನಿಮ್ಗೆ ಅಂಡ್ ನಿಮ್ಮ ರಿಲೇಶನ್ಶಿಪ್ಗೆ ತುಂಬಾ ಒಳ್ಳೆ ಗೈಡೆನ್ಸ್ ಕೂಡ ಬರುತ್ತೆ ಏಂಜಲ್ಸ್ ಕಡೆಯಿಂದ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. ಸೊ ನಾವು ಆಲ್ರೆಡಿ ಚಿಟ್ಸ್ ನ ಆಲ್ರೆಡಿ ಕಲೆಕ್ಟ್ ಮಾಡಿ ಇಟ್ಕೊಂಡಿದೀನಿ. ಸೊ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಒಂದು ರಿಲೇಶನ್ಶಿಪ್ಗೆ ಏಂಜಲ್ಸ್ ಕಡೆಯಿಂದ ಏನ್ ಗೈಡೆನ್ಸ್ ಬರುತ್ತೆ ಅನ್ನೋದನ್ನ ಇವಾಗ ತಿಳ್ಕೊಂಡು ಆಮೇಲೆ ನಾವು ಲವ್ ಮೆಸೇಜಸ್ಗೆ ಹೋಗೋಣ. ಸೊ ಫಸ್ಟ್ ಏಂಜಲ್ಸ್ ಗೈಡೆನ್ಸ್ ನ ತಗೊಂಡ್ಬಿಡೋಣ. Okay, we got one.
Okay, so 3 beautiful messages ಬಂದಿದೆ. ಸೊ ಆಮೇಲೆ ಇದನ್ನ ನೋಡೋಣ. ಸೊ ಇವಾಗ ಲವ್ ನೋಟ್ಸ್ ನ ಓಪನ್ ಮಾಡಿ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. So first message, sorry I am not there today my love ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತಿನ ದಿನ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿಲ್ಲ, ನಿಮ್ಮ ಲೈಫ್ ಅಲ್ಲಿ ಇಲ್ಲ ಅಂತ ಆ ಒಂದು ವ್ಯಕ್ತಿ ತುಂಬಾನೇ ಕೊರಗ್ತಾ ಇದ್ದಾರೆ. ಸೊ ಮೇ ಬಿ ಯಾರೆಲ್ಲ ನಿಮ್ಮ ವ್ಯಕ್ತಿ ದೂರ ಇದ್ದಾರೆ, ಆಲ್ರೆಡಿ ನಿಮ್ಮ ಜೊತೆಗೆ ಬ್ರೇಕಪ್ ಆಗಿದೆ, ಸಪರೇಷನ್ ಆಗಿದೆ. ಸೊ ನಿಮ್ಮ ಪರ್ಸನ್ ಕಡೆಯಿಂದ, ನಿಮ್ಮ ಎಕ್ಸ್ ಪರ್ಸನ್ ಕಡೆಯಿಂದ ಒಂದು ಬ್ಯೂಟಿಫುಲ್ ಆದಂತ ಮೆಸೇಜ್ ಬರ್ತಾ ಇದೆ. ಸೊ that is ನೀವು ಇಲ್ಲಿ ನೋಡ್ಬೋದು, sorry I am not there today my love ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿಗೆ I think realisation ಆಗ್ತಾ ಇದೆ, ನೀವು ಎಷ್ಟು ಒಳ್ಳೆ ವ್ಯಕ್ತಿ ಅಂಡ್ ನಿಮ್ಮಂತ ಒಳ್ಳೆ ಪಾರ್ಟ್ನರ್ನ ಕಳ್ಕೊಂಡಿದ್ದಕ್ಕೆ ಈ ಒಂದು ವ್ಯಕ್ತಿ ತುಂಬಾನೇ ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ. ಹೇಳ್ತಿದ್ದಾರೆ, ಇವತ್ತಿನ ದಿನ ನಾನು ನಿನ್ನ ಜೊತೆಗಿಲ್ಲ, ನಿನ್ನ ರಿಲೇಶನ್ಶಿಪ್ ಅಲ್ಲಿ ಇಲ್ಲ, ನಿನ್ನ ಜೊತೆಗೆ ನಿನ್ನ ಲೈಫ್ ಅಲ್ಲಿ ಇಲ್ಲ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ, I am really sorry ಅಂತ ನಿಮ್ಮ ಪಾರ್ಟ್ನರ್ ಇಲ್ಲಿ ಹೇಳ್ತಿದ್ದಾರೆ. ಸೊ that means ಆ ಒಂದು ವ್ಯಕ್ತಿ ನಿಮಗೆ ಅಪಾಲಜಿ ಕೇಳ್ತಿದ್ದಾರೆ, ಸಾರಿ ಕೇಳ್ತಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ನಿಮ್ಮ ವ್ಯಾಲ್ಯೂ, ನಿಮ್ಮ ಒಂದು ನೀವ್ ಹೆಂಗೆ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಈ ಒಂದು ವ್ಯಕ್ತಿಗೆ ಆಕ್ಚುಲಿ ತುಂಬಾನೇ ಅವ್ರಿಗೆ ರಿಯಲೈಸೇಷನ್ ಆಗಿದೆ, ಅವ್ರಿಗೆ ಗೊತ್ತಿದೆ ಇವಾಗ ನೀವು ಸಿಗಲ್ಲ ಅಂತ. ಸೊ ಮೇ ಬಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ so they are feeling very sorry. So ನನ್ನ ಕ್ಷಮಿಸ್ಬಿಡು, ನಿನ್ನ ಜೊತೆಗೆ ನಾನು ಇವತ್ತಿನ ದಿನ ಇರಕ್ ಆಗ್ತಾ ಇಲ್ಲ, ಇರ್ಲಿಲ್ಲ. ಸೊ ನಿನ್ನ ಜೊತೆಗೆ ನಿನ್ನ ಲೈಫ್ ಅಲ್ಲಿ, ನಿನ್ನ ಒಂದು ಜೀವನದಲ್ಲಿ ನಾನು ಭಾಗಿಯಾಗಿ ನಿನ್ನ ಜೀವನದಲ್ಲಿ ಕಂಟಿನ್ಯೂ ಮಾಡಕ್ ಆಗಿಲ್ಲ ನಿನ್ನ ಒಂದು ಸಂಬಂಧವನ್ನ ಅಂತ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. Okay, so second message, moments with you that's when I wish I could stop time ಅಂತ ಬರ್ತಾ ಇದೆ. ಸೊ ನಿಮ್ಮ ಜೊತೆಗೆ ಈ ಒಂದು ವ್ಯಕ್ತಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ತುಂಬಾನೇ ಆಸೆ ಪಡ್ತಾರೆ. ಯಾಕೆಂತಂದ್ರೆ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದಾಗ ಟೈಮ್ ಹೇಗ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಅದಕ್ಕೆ ಇಲ್ಲಿ ಹೇಳ್ತಿದ್ದಾರೆ, ಸೊ ನನ್ಗೇನಾದ್ರೂ ಆ ಒಂದು ಪವರ್ ದೇವ್ರು ಕೊಟ್ಟಿದ್ರೆ ಅಥವಾ ಯೂನಿವರ್ಸ್ ಕೊಟ್ಟಿದ್ರೆ ನಿನ್ನ ಜೊತೆಗೆ ಕಳೀತಾ ಇರುವಾಗ ಆ ಒಂದು ಸಮಯವನ್ನ ಸ್ಟಾಪ್ ಮಾಡ್ತಾ ಇದ್ದೆ. ಸೊ ನಿನ್ನ ಜೊತೆಗೆ 24 ಅವರ್ಸ್ ಇರೋದು ಸಾಕಾಗ್ತಾ ಇಲ್ಲ. ಸೊ ನಿನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡುವಾಗ ನನ್ಗೆ ಗೊತ್ತಾಗಲ್ಲ ಟೈಮ್ ಎಷ್ಟು ಸ್ಪೀಡ್ ಆಗಿ ಹೋಗುತ್ತೆ ಅಂತ. ಸೊ ಅದಕ್ಕೆ ಹೇಳ್ತಿದ್ದಾರೆ, ಸೊ ನನ್ನ ಜೊತೆಗೆ ನಿನ್ನ ಜೊತೆಗೆ ನಾನು ಇರುವಾಗ ನನ್ಗೆ ಗೊತ್ತಿಲ್ಲ. ಸೊ I think ಆ ಒಂದು ಪವರ್ ಆ ದೇವರು ಆ ಯೂನಿವರ್ಸ್ ಕಡೆ ಕೊಟ್ಟಿದ್ದಿದ್ರೆ ನನಗೆ, ಸೊ ನಿನ್ನ ಜೊತೆಗೆ ಏನ್ ಸಮಯವನ್ನ ಕಳೀತಾ ಇದ್ದಲ್ಲ ಆ ಒಂದು ಸಮಯದಲ್ಲಿ ನಾನು ಟೈಮ್ ನ ನಿಲ್ಲಿಸಕ್ಕೆ ಪ್ರಯತ್ನ ಪಡ್ತಾ ಇದ್ದೆ. I could stop the time for you ಅಂತ ಇಲ್ಲಿ ಬರ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು. Okay, so next message, My heart only connects to you ಅಂತ ಬರ್ತಾ ಇದೆ. ಸೊ ಅವರ ಹೃದಯ ನಿಮಗೋಸ್ಕರ ಮಾತ್ರ ಕನೆಕ್ಟ್ ಆಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಯಾರೆಲ್ಲ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಆ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ನನ್ನ ಹೃದಯ ನನ್ನ ಮನಸ್ಸು ನಿನಗೆ ಮಾತ್ರ ಕನೆಕ್ಟ್ ಆಗತ್ತೆ, ಬೇರೆಯವ್ರಿಗೆ ಕನೆಕ್ಟ್ ಆಗಲ್ಲ. ಸೊ ನನ್ನ ಹೃದಯಕ್ಕೆ ನನ್ನ ಮನಸ್ಸಿಗೆ ಗೊತ್ತಾಗತ್ತೆ. ಸೊ ನನ್ನ ವ್ಯಕ್ತಿ ಯಾರು, ನನ್ನನ್ನ ಯಾರು ಇಷ್ಟಪಡ್ತಾರೆ, ನನ್ನನ್ನ ಯಾರು ಪ್ರೀತಿ ಮಾಡ್ತಾರೆ ಅಂತ ನನಗ್ ಮಾತ್ರ ಗೊತ್ತಿರುತ್ತೆ, ನನ್ನ ಹೃದಯಕ್ಕೆ ಗೊತ್ತಿರುತ್ತೆ. ಸೊ ನನ್ನ ಹೃದಯ ನನ್ನ ಮನಸ್ಸು ನಿನಗೆ ಕನೆಕ್ಟ್ ಆಗ್ತಿದೆ ಅಂತ ಅಂದ್ರೆ ನೀನು ನನ್ನ ಎಷ್ಟು ಇಷ್ಟ ಪಡ್ತಾ ಇದೀಯಾ, ಎಷ್ಟು ಪ್ರೀತಿ ಮಾಡ್ತಾ ಇದೀಯಾ ಅನ್ನೋದು ನನ್ಗೆ ಗೊತ್ತಾಗತ್ತೆ. ಸೊ ಅದಕ್ಕೆ ಇಲ್ಲಿ ಹೇಳ್ತಿದ್ದಾರೆ, ನನ್ನ ಹೃದಯ ಎಲ್ಲಾರ್ಗೂ ಕನೆಕ್ಟ್ ಆಗಲ್ಲ, ನಿನಗ್ ಮಾತ್ರ ಕನೆಕ್ಟ್ ಆಗತ್ತೆ. ಯಾಕೆಂತಂದ್ರೆ ನೀನು ನನ್ನನ್ನ ನಿಜವಾಗ್ಲೂ ಇಷ್ಟ ಪಡ್ತಾ ಇದೀಯಾ, ಪ್ರೀತಿ ಮಾಡ್ತಿದ್ಯಾ ಅಂತ ಈ ಒಂದು ವ್ಯಕ್ತಿಲಿ ಹೇಳ್ತಿದ್ದಾರೆ. Okay, so very beautiful messages. Okay, so next message. In your love I have forever found my forever your love ಅಂತ ಬರ್ತಾ ಇದೆ. ಸೊ ನನ್ನ ಒಂದು ಜೀವನದಲ್ಲಿ ನನ್ನ ಒಂದು ಶಾಶ್ವತವಾದ ಪ್ರೀತಿನ, ವ್ಯಕ್ತಿನ ನಾನು ಕಂಡಿಡ್ಕೊಂಡಿದ್ದೀನಿ. ಸೊ ನೀನು ನನ್ನ ಲೈಫಲ್ಲಿ ಯಾವಾಗ ಬಂದೆ ಅಲ್ವಾ, ಸೊ ಅವಾಗ ನನಗೆ ಫೀಲ್ ಇರ್ಲಿಲ್ಲ ದಟ್ ನೀನೇ ನನ್ನ ವ್ಯಕ್ತಿ ಆಗ್ತೀಯಾ, ನೀನೇ ನನ್ನ ಜೀವನದಲ್ಲಿ ಲೈಫ್ ಆಗ್ತೀಯಾ ಅಂತ. ಸೊ ಇವಾಗ ಗೊತ್ತಾಗ್ತಿದೆ, ನಿನ್ನ ಜೊತೆಗೆ ಇನ್ವಾಲ್ವ್ ಆದ್ಮೇಲೆ ಗೊತ್ತಾಗ್ತಿದೆ. ಸೊ ನನ್ನ ಜೀವನದಲ್ಲಿ ನಾನು ಆಲ್ರೆಡಿ ನನ್ನ ಪ್ರೀತಿನ, ನನ್ನ ಒಂದು ಜೀವನದ ಪಾರ್ಟ್ನರ್ನ ಕಂಡಿಡ್ಕೊಂಡಿದ್ದೀನಿ. ನೀನೇ ನನ್ನ ಒಂದು ಲೈಫ್ ಪಾರ್ಟ್ನರ್, ನನ್ನ ಪ್ರೀತಿ ಎಲ್ಲವೂ ಕೂಡ ನೀನೇ ಆಗಿದ್ಯಾ. So in your love I found my forever ಅಂತ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ. Okay, so beautiful. So next message, I like you very much just as you are ಅಂತ ಬರ್ತಾ ಇದೆ. ಸೊ ನಾನು ನಿನ್ನನ್ನ ತುಂಬಾನೇ ಇಷ್ಟಪಡ್ತೀನಿ, ಪ್ರೀತಿ ಮಾಡ್ತೀನಿ, ನೀನ್ ಯಾವ ತರ ನಿನ್ನ ಜೀವನದಲ್ಲಿ ಇದೆಯಾ ಅದೇ ರೀತಿ ನನಗೆ ನೀನು ತುಂಬಾನೇ ಇಷ್ಟ ಆಗಿದ್ಯಾ ಅಂತ ಹೇಳ್ತಿದ್ದಾರೆ. ಸೊ ನೀವ್ ಯಾವ ತರ ನಿಮ್ಮ ಜೀವನದಲ್ಲಿ ನೀವು ಲೈಫ್ ನ ಲೀಡ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ಬಿಹೇವಿಯರ್ ಆಗಿರ್ಬೋದು, ನಿಮ್ಮ ಆಟಿಟ್ಯೂಡ್ ಆಗಿರ್ಬೋದು, ನಿಮ್ಮ ಒಂದು ಇಷ್ಟದ ಪ್ರಕಾರ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ನಾನು ನಿನ್ನನ್ನ ನೀನ್ ಯಾವ ತರ ಇದೆಯೋ ಅದೇ ರೀತಿ ನಾನು ನಿನ್ನ ಜೀವನದಲ್ಲಿ ಅಕ್ಸೆಪ್ಟ್ ಮಾಡಿದೀನಿ. ಸೊ ನೀನು ಹೇಗೆ ಬೇಕಾದ್ರೂ ಇದ್ರು ನನಗೆ ಇಷ್ಟ ಆಗ್ತೀಯಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸೊ ನೀವು ಈ ಒಂದು ವ್ಯಕ್ತಿಗೋಸ್ಕರ ಯಾವುದೇ ರೀತಿಯಿಂದಲೂ ಬದಲಾಗ್ಬೇಕಾಗಿಲ್ಲ, ಚೇಂಜ್ ಆಗ್ಬೇಕಾಗಿಲ್ಲ. ಸೊ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ, ನೀನ್ ಯಾವ ತರ ನಿನ್ನ ಜೀವನದಲ್ಲಿ ಇದೆಯೋ ಅದೇ ರೀತಿ ನಾನು ನಿನ್ನ ಜೀವನದಲ್ಲಿ ಅಕ್ಸೆಪ್ಟ್ ಮಾಡಿದೀನಿ. So you are my partner. So ಅದ್ ಯಾರೇ ಹೇಳ್ಲಿ ಬಿಡ್ಲಿ, ಸೊ ನನ್ನ ಲೈಫಲ್ಲಿ ನೀನೇ ಅಂತ ಫಿಕ್ಸ್ ಆಗ್ಬಿಟ್ಟಿದ್ಯಾ, ಅದು ತಲೆ ಮೇಲೆ ತಲೆ ಬಿದ್ರೂ ಕೂಡ ನೀನೇ ನನ್ನ ಜೀವನದ ಲೈಫ್ ಪಾರ್ಟ್ನರ್ ಆಗಿ ಇರ್ತೀಯಾ ಅಂತ ನಿಮ್ಮ ವ್ಯಕ್ತಿಲಿ ಹೇಳ್ತಿದ್ದಾರೆ. Okay, so beautiful. I am stalking you ಅಂತ ಬರ್ತಾ ಇದೆ. ಸೊ ಮೇ ಬಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಿರ್ತಾರೆ, ನೀವು ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಯಾರ್ ಜೊತೆಗೆ ಮಾತಾಡ್ತೀರಾ, ಯಾರ್ ಜೊತೆಗೆ ಮಾತಾಡಲ್ಲ, ಯಾರ್ ಜೊತೆಗೆ ನೀವು ಮಿಂಗಲ್ ಆಗ್ತೀರಾ, ಪ್ರತಿಯೊಂದನು ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ಸ್ಟಾಕ್ ಮಾಡ್ತಿರ್ತಾರೆ, ಸ್ಪೈ ಮಾಡ್ತಿರ್ತಾರೆ. ಸೊ this person knows ನೀವ್ ಯಾರ್ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರಾ, ನಿಮ್ಮ ಫ್ರೆಂಡ್ಸ್ ಯಾರ್ಯಾರು ಎಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಅಂಡ್ ನೀವ್ ಎಲ್ಲಿ ಹೋಗ್ತೀರಾ, ನಿಮ್ಮ ಒಂದು ಒರಿಜಿನಲ್ ಸ್ಪಾಟ್ ಯಾವ್ದು, ಮೀಟ್ ಮಾಡುವಂತ ಸ್ಥಳ ಯಾವ್ದು, ಎಲ್ಲಾನು ಕೂಡ ನಿಮ್ಮ ವ್ಯಕ್ತಿ ಲೈಕ್ ಏನೋ ಸ್ಪೈ ಮಾಡ್ತಿರ್ತಾರೆ. ಸೊ ನೀವು ಎಲ್ಲಿ ಹೋಗ್ತೀರಾ ಬರ್ತೀಯಾ ಅಂತ ನಿಮ್ಮ ಮೇಲೆ ತುಂಬಾ ನಂಬಿಕೆ ಇದೆ. ಸೊ ನಂಬಿಕೆ ಇರೋದಕ್ಕೇನೆ ಈ ಒಂದು ವ್ಯಕ್ತಿ ತಿಳ್ಕೊಳ್ಳೋಂತ ಕುತೂಹಲ ತುಂಬಾನೇ ಇದೆ ಈ ಒಂದು ವ್ಯಕ್ತಿಗೆ. ಸೊ ನನ್ನ ಪಾರ್ಟ್ನರ್ ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ ಅಂತ ನಾನು ತಿಳ್ಕೊಬೇಕು. ಅಂಡ್ ಅವ್ರಿಗೆ ಅವ್ರು ಸೇಫ್ಟಿ ಆಗಿರ್ತಾರ, ಸೆಕ್ಯೂರ್ ಆಗಿರ್ತಾರ ಅನ್ನೋದನ್ನೆಲ್ಲ ನಾನು ವಾಚ್ ಮಾಡ್ಬೇಕು. ಸೊ ದೂರದಿಂದ ಅವ್ರಿಗೆ ಡಿಸ್ಟರ್ಬ್ ಮಾಡ್ದೇನೆ ಅಂತ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. So I think this person is stalking you, secretly watch ಮಾಡ್ತಿರ್ತಾರೆ ಥ್ರೂ ಸೋಷಿಯಲ್ ಮೀಡಿಯಾ, ಅಥವಾ ನೀವು ಎಲ್ಲಿ ಇದ್ದೀರಾ ಅನ್ನೋದು ಈ ಒಂದು ವ್ಯಕ್ತಿಗೆ ಏನಾದ್ರೂ ಗೊತ್ತಿದ್ರೆ ಮೇ ಬಿ ನೀವು ದೂರನೇ ಇದ್ದು ನಿಮ್ಮನ್ನ ಎಲ್ಲಾ ಒಂದು ಬಿಹೇವಿಯರ್ ಆಗಿರ್ಬೋದು ನಿಮ್ಮನ್ನ ಅವರು ಗಮನಿಸ್ತಾ ಇರ್ತಾರೆ. So this is what I am getting energy. Okay, so next message, the moment we met you still remains the same my dear ಅಂತ ಬರ್ತಾ ಇದೆ. ಸೊ ನಾನು ನಿನ್ನ ಯಾವಾಗ ಭೇಟಿ ಮಾಡಿದ್ನೋ ಅವತ್ತಿನ ದಿನದಿಂದ ನೀನ್ ಇವತ್ತಿನವರೆಗೂ ನೀನ್ ಯಾವ ತರ ಫಸ್ಟ್ ಡೇ ನನ್ನ ಜೊತೆಗಿದೆಯಾ, ನಿನ್ನ ಬಿಹೇವಿಯರ್ ಆಗಿರ್ಬೋದು, ನಿನ್ನ ಆಟಿಟ್ಯೂಡ್ ಆಗಿರ್ಬೋದು, ನೀನ್ ಇರೋಂತ ಒಂದು ಲೈಕ್ ಏನೋ ಫಸ್ಟ್ ಟೈಮ್ ನಿನ್ನ ಭೇಟಿ ಮಾಡಿದಾಗ ನೀನ್ ಎಷ್ಟು ಚೆನ್ನಾಗಿ ನನ್ನ ಜೊತೆಗೆ ಮಿಂಗಲ್ ಆಗಿದ್ದೆ, ಮಾತಾಡ್ತಿದ್ದೆ. ಸೊ ಅವತ್ತಿನ ದಿನದಿಂದ ನೀನ್ ಯಾವ ತರ ನನ್ನ ಜೊತೆಗಿದ್ಯೋ ಇವಾಗ್ಲೂ ಕೂಡ ನೀನ್ ಅದೇ ಒಂದು ಆಟಿಟ್ಯೂಡ್ ಅಲ್ಲೇ ಇದೆಯಾ, ಅದೇ ಬಿಹೇವಿಯರ್ ಅಲ್ಲಿ ಇದೆಯಾ. ನೀನ್ ಯಾವ್ದೇ ರೀತಿ ನಿನ್ನ ಗುಣದಲ್ಲಾಗಿರ್ಬೋದು, ನಿಮ್ಮ ಬಿಹೇವಿಯರ್ ಅಲ್ಲಿ ಆಗಿರ್ಬೋದು, ನಿನ್ನ ಸ್ಟೈಲ್ ಅಲ್ಲಿ ಆಗಿರ್ಬೋದು, ಯಾವ್ದೇ ಕಾರಣಕ್ಕೂ ನೀನು ಬದಲಾಗಿಲ್ಲ. ಸೊ ಇದನ್ನ ನೋಡಿದಾಗ ನಿಮ್ಮ ಪರ್ಸನ್ಗೆ ಫೀಲ್ ಆಗತ್ತೆ. ಸೊ ನನ್ನ ವ್ಯಕ್ತಿ ಅವತ್ತಿನ ದಿನದಿಂದ ಹೇಗಿದ್ರು ಈಗ್ಲೂ ಅದೇ ರೀತಿ ಇದ್ದಾರೆ. ಸೊ ಅವ್ರು ಚೇಂಜೇ ಆಗಿಲ್ಲ. ಸೊ ಈ ಒಂದು ವ್ಯಕ್ತಿ ಹೆಂಗೆ ಅಂತ ಅಂದ್ರೆ ಅವ್ರಿಗೆಲ್ಲ ಗಮನಿಸ್ತಾರೆ, ನಿಮ್ಮ ಹಾವ ಭಾವ ಎಲ್ಲಾನು ಗಮನಿಸ್ತಿರ್ತಾರೆ. ಸೊ ನೀವ್ ಅವತ್ತು ಹೇಗಿದ್ರು ಇವತ್ತು ಹಾಗೆ ಇದ್ದೀರಾ, ಅದನ್ನ ನೋಡಿ ತುಂಬಾನೇ ಅವ್ರಿಗೆ ಫೀಲ್ ಆಗತ್ತೆ, ತುಂಬಾ ಪ್ರೌಡ್ ಫೀಲ್ ಆಗತ್ತೆ. ಸೊ ಯಾಕಂತಂದ್ರೆ ತುಂಬಾ ಜನ ಅವ್ರು ನೋಡಿದ್ದಾರೆ, ಸೊ ಸ್ಟಾರ್ಟಿಂಗ್ ಹೆಂಗಿರ್ತಾರೆ, ಇವಾಗ ಹೆಂಗಾಗಿ ಚೇಂಜ್ ಆಗ್ತಾರೆ ಅಂತ. ಬಟ್ ನೀವ್ ಅವ್ರ ಲೈಫ್ ಅಲ್ಲಿ ನೀವು ಫಸ್ಟ್ ದಿನ ಹೆಂಗಿದ್ರೋ ಇವತ್ತು ಹಾಗೆ ಇದ್ರೆ, ಯಾವುದೇ ರೀತಿ ಚೇಂಜಸ್ ಅವರು ಕಾಣ್ಲೇ ಇಲ್ಲ. ಸೊ ನಿಮ್ಮ ಪ್ರೀತಿನಾಗಿರ್ಬೋದು, ನಿಮ್ಮ ಒಂದು ಅಟೆನ್ಷನ್ ಅಲ್ಲಿ ಆಗಿರ್ಬೋದು, ನೀವು ಅವ್ರಿಗೆ ಟೈಮ್ ಕೊಡೋದ್ರಲ್ಲಾಗಿರ್ಬೋದು, it's just perfect. ಅದು ಇವ್ರಿಗೆ ಫೀಲ್ ಆಗುತ್ತೆ ಈಗ್ಲೂ ಕೂಡ. Okay, so next message, my soul melts when I see you. So ನನ್ನ ಹೃದಯ, ನನ್ನ ಮನಸ್ಸು, ನನ್ನ ಆತ್ಮ ಮೆಲ್ಟ್ ಆಗತ್ತೆ ನಾನು ಯಾವಾಗ ನಿನ್ನ ನೋಡ್ತೀನಿ, ಈ ಪ್ರೀತಿಯಿಂದ ನಾನು ಯಾವಾಗ ನಿಮ್ಮನ್ನ ಕಣ್ ತೆರೆದು ನೋಡ್ತೀನಿ, ಆವಾಗ ನನ್ನ ಹೃದಯ, ನನ್ನ ಮನಸ್ಸು ಮೆಲ್ಟ್ ಆಗತ್ತೆ, ಹೃದಯ ಹಾಗೆ ಕರ್ಗೋಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಮೇ ಬಿ ನೀವೇನಾದ್ರೂ ಫಾರ್ ಎಕ್ಸಾಂಪಲ್ ನೀವೇನಾದ್ರೂ ಇವತ್ತು ಜಗಳ ಆಡಿರ್ತೀರಾ, ಸೊ ನಾಳೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಏನಾದ್ರೂ ಮೀಟ್ ಮಾಡಿದ್ರು ಅಂತ ಅಂದ್ರೆ ನಿಮ್ಮನ್ನ ನೋಡಿದ ತಕ್ಷಣ ಅವ್ರಿಗೆ ಕೋಪ ಬರಲ್ಲ. ಸೊ ತುಂಬಾ ಪ್ರೀತಿ ಬರುತ್ತೆ, ತುಂಬಾ ಖುಷಿ ಆಗತ್ತೆ. ಯಾಕಂತಂದ್ರೆ ನಿಮ್ಮ ಒಂದು ಮುಖದಲ್ಲಿ, ಫೇಸ್ ಅಲ್ಲಿ ಅಂತ ಒಂದು ಕಳೆ ಇರುತ್ತೆ. ಲೈಕ್ ಇನ್ನು ನಿಮ್ಮನ್ನ ನೋಡಿದ ತಕ್ಷಣ ಅವರು ತುಂಬಾ ಖುಷಿಯಿಂದ ಇರ್ಬೇಕು, ಸಂತೋಷವಾಗಿರ್ಬೇಕು. ಅಂದ್ರೆ ನೀವು ಯಾವ್ದನ್ನು ಕೂಡ ನೀವು ಕ್ಯಾರಿ ಔಟ್ ಮಾಡಲ್ಲ. ಸೊ ನೀವು ಯಾವಾಗ್ಲೂ ಖುಷಿಯಾಗಿರ್ತೀರಾ, ಸಂತೋಷವಾಗಿರ್ತೀರಾ. ನಿಮ್ಮ ಒಂದು ಮುಖದ ಲಕ್ಷಣ ನೋಡಿದಾಗ ಆ ಒಂದು ವ್ಯಕ್ತಿ ಯಾವಾಗ್ಲೂ ನೀವು ನಗ್ನಗ್ತಾ ಇರ್ತೀರಾ, ಖುಷಿಯಾಗಿರ್ತೀರಾ, ಹ್ಯಾಪಿ ಆಗಿರ್ತೀರಾ. ನಿಮ್ಮ ಹ್ಯಾಪಿನೆಸ್ ನ ನೋಡಿ, ಆ ಒಂದು ಸ್ಮೈಲ್ ನ ನೋಡಿದ ತಕ್ಷಣ ನಿಮ್ಮ ವ್ಯಕ್ತಿ ಕರ್ಗೋಗ್ಬಿಡ್ತಾರೆ. ಎಷ್ಟೇ ಕೋಪದಲ್ಲಿದ್ರು ಇವತ್ತು ನೀವು ಹತ್ರ ಜಗಳ ಆಡ್ಲೇಬೇಕು, ಇವನ ಹತ್ರ ಜಗಳ ಆಡ್ಲೇಬೇಕು ಅಂತ ಬಂದಾಗ ನಿಮ್ಮ ಫೇಸ್ ನ ನೋಡಿದ ತಕ್ಷಣ they are flat, because ನೀವು ಅಷ್ಟು ಸುಂದರವಾಗಿ ಯಾವಾಗ್ಲೂ ಕೂಡ ಖುಷಿಯಿಂದ ಇರ್ತೀರಾ. ಸೊ ನಿಮ್ಮ ಖುಷಿನ ನೋಡಿದ ತಕ್ಷಣ ನಿಮ್ಮ ವ್ಯಕ್ತಿಗೆ ಅನ್ಸುತ್ತೆ, ಓಕೆ ನನ್ನ ವ್ಯಕ್ತಿ ಆರಾಮಾಗೇ ಇದ್ದಾರೆ, ಅವ್ರು ಯಾವ್ದನ್ನು ಕೂಡ ಹಳೇದನ್ನ ತಗೊಂಡು ಇವತ್ತು ಬಂದಿಲ್ಲ, ಸೊ ಅಲ್ಲಿಗಲ್ಲಿಗೆ ಬಿಟ್ಬಿಟ್ಟು ಇವತ್ತು ನನ್ನ ವ್ಯಕ್ತಿ ನನ್ನ ಭೇಟಿ ಆಗಕ್ಕೆ, ಮೀಟ್ ಮಾಡಕ್ಕೆ ಒಂದೊಳ್ಳೆ ಒಂದು ಹೃದಯದಲ್ಲಿ ಒಂದು ಮನ್ಸಲ್ಲಿ ಬಂದಿದ್ದಾರೆ, ಅವ್ರನ್ನ ನಾನು ಒಳ್ಳೆ ರೀತಿಯಿಂದ ಸ್ವೀಕರಿಸ್ಬೇಕು ಅಂತ ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ. Okay, this is what the person need from you. Okay, so ಎಷ್ಟೇ ಜಗಳ ಆಡಿ ಆ ಜಗಳನ ಕ್ಯಾರಿ ಔಟ್ ಮಾಡದೆ ಅವ್ರ ಮುಂದೆ ನೀವು ಖುಷಿಯಾಗಿರ್ತಿರಲ್ಲ, ಅದನ್ನ ನೋಡಿದಾಗ ನಿಮ್ ವ್ಯಕ್ತಿಗೆ ತುಂಬಾ ಸಾರ್ಥಕ ಆಗುತ್ತೆ. ಓಕೆಪ್ಪ, ಈ ಒಂದು ಲೈಫ್ ಪಾರ್ಟ್ನರ್ನ ಚೂಸ್ ಮಾಡಿದಕ್ಕೆ ಇವತ್ತು ಸಾರ್ಥಕ ಆಯ್ತು ನನ್ನ ಜೀವನ ಅಂತ ಅವ್ರಿಗೆ ಫೀಲ್ ಆಗತ್ತೆ. Okay, so next message, I am not interested in third party relationship ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ಹೇಳ್ತಿದ್ದಾರೆ, ಸೊ ನನಗೆ ಇಷ್ಟ ಇಲ್ಲ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರೋದಕ್ಕೆ, ಥರ್ಡ್ ಪಾರ್ಟಿ ಸಂಬಂಧದಲ್ಲಿ ಇರೋದಕ್ಕೆ ನನಗೆ ಇಷ್ಟ ಇಲ್ಲ, ಆಸಕ್ತಿ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಮೇ ಬಿ ಏನಾದ್ರೂ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ನೀವು ಇದ್ದೀರಾ, ನಿಮ್ಮ ಪಾರ್ಟ್ನರ್ ಇದ್ದಾರೆ, ನಿಮ್ಮ ಸಂಬಂಧ ಇದೆ ಅಂತ ಅಂದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರೋದಕ್ಕೆ ನಿಮ್ಮ ವ್ಯಕ್ತಿಗೆ ಇಷ್ಟ ಇಲ್ಲ, ಅದನ್ನ ಇಲ್ಲಿ ಹೇಳ್ತಿದ್ದಾರೆ. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಮುಂದೆ ಬರುವಂತ ದಿನಗಳಲ್ಲಿ ಎಂಡ್ ಆಗುತ್ತೆ. So nothing to. Okay guys, so last message, I love you more each day ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ಸೊ ನಾನು ನಿನ್ನ ತುಂಬಾನೇ ಪ್ರೀತಿ ಮಾಡ್ತೀನಿ, I love you so much, I love you every day, every each and day ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಹತ್ರ ನೀವು ಎಷ್ಟೇ ಜಗಳ ಮಾಡಿ, ಜಗಳ ಆಡ್ದೇನೆ ಇರಿ, ಎಷ್ಟೇ ಒಂದು ವ್ಯಕ್ತಿ ಹತ್ರ ನೀವು ದೂರ ಹೋಗಕ್ಕೆ ಟ್ರೈ ಮಾಡಿ, ನೀವು ಬಿಟ್ರು ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಬಿಡಲ್ಲ. ಯಾಕೆಂತಂದ್ರೆ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ. ಅಂಡ್ ಆ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ, ನನ್ನನ್ನ ನನ್ನ ವ್ಯಕ್ತಿ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ಅವರು ನನ್ನ ಎಷ್ಟು ಇಷ್ಟಪಡ್ತಿದ್ದಾರೆ, ಆ ಒಂದು ಪ್ರೀತಿನ ಯಾರ ಕೈಲೂ ತುಂಬ್ಸಕ್ಕಾಗಲ್ಲ. ಈ ಒಂದು ವ್ಯಕ್ತಿನೇ ನನ್ನ ಒಂದು life partner. And in the same time ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ಅವ್ರಿಗೆ ಈ ಪ್ರತಿ ದಿನನೂ ಪ್ರೀತಿ ಆಗ್ತಾನೆ ಇರುತ್ತೆ, ಪ್ರತಿ ದಿನ ಅವರು ನಿಮ್ಮ ಜೊತೆಗಿರ್ಬೇಕು ಅಂತ ಅವರು ಯಾವಾಗ್ಲೂ ಫೀಲ್ ಮಾಡ್ತಾನೆ ಇರ್ತಾರೆ. So this is what this person is telling you, I love you so much ಅಂತ. ಸೊ ಈ ಒಂದು ವ್ಯಕ್ತಿ ಎಕ್ಸ್ಪ್ರೆಸಿವ್ ಇಲ್ಲ, ಸೊ ತುಂಬಾನೇ ಇಂಟ್ರೋವರ್ಟ್ ಇರ್ಬಹುದು. ಸೊ ಅದಕ್ಕೆ ಇಲ್ಲಿ ಹೇಳ್ತಿದ್ದಾರೆ I love you so much ಅಂತ. <laughs> Okay, so three beautiful ಲೈಕ್ ಏನೋ ಗೈಡೆನ್ಸ್ ಬಂದಿದೆ ನಿಮ್ಮ ಒಂದು ಏಂಜಲ್ಸ್ ಕಡೆಯಿಂದ. ಸೊ ಎಕ್ಸ್ಪ್ಲೇನ್ ಮಾಡೋಣ ಒಂದೊಂದಾಗಿ. ಸೊ ಫಸ್ಟ್ ನೋ ಅಂತ ಬರ್ತಾ ಇದೆ. ಸೊ ನೋ ಅಂತ ಬರ್ತಾ ಇದೆ ಅಂತ ಅಂದ್ರೆ ಮೇ ಬಿ ನೀವು ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ರ, ತುಂಬಾ ಯೋಚನೆ ಮಾಡ್ತಾ ಇದ್ರ, ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರ, ಥಿಂಕ್ ಮಾಡ್ತಾ ಇದ್ರ, ಸ್ಟ್ರೆಸ್ ಅಲ್ಲಿ ಇದ್ದೀರಾ. ಸೊ ಕೋಪದಲ್ಲಿದ್ದು ಈ ಒಂದು ವಿಚಾರವಾಗಿ ನೀವೇನೋ ತುಂಬಾ ತಲೆ ಕೆಡ್ಸ್ಕೊಳ್ತಾ ಇದ್ರ, ಇದಾಗತ್ತಾ ಆಗಲ್ವಾ, ಸೊ ಇದ್ರಿಂದ ಗಿವ್ ಅಪ್ ಮಾಡ್ಬಿಡ್ಬೇಕಾ ಅಂತ ನೀವು ತುಂಬಾ ಸತಿ ಸ್ಟ್ರೆಸ್ ಮಾಡ್ಕೊಂಡು ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ನೀವೇನ್ ಅನ್ಕೋತಾ ಇದ್ದೀರಾ ಆ ಒಂದು ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ, ಇದು ನನಗಾಗ್ಬೇಕು, ಇದು ನನ್ನ ಜೀವನದಲ್ಲಿ ನಡಿಬೇಕು, ಇದು ಈ ಒಂದು ವ್ಯಕ್ತಿ ಕಡೆಯಿಂದ ನಂಗೆ ಸಿಗಬೇಕು, whatever it might be, whatever questions are there in your life, ಅದು ನೆರವೇರ್ಬೇಕು ಅಂತ ನಿಮ್ಗೆ ಏನಾದ್ರು ಯೋಚನೆಗಳಿದ್ರೆ ಅದು ಖಂಡಿತ ನಡೆಯುತ್ತೆ. ಇವಾಗ ನೋ ಅಂತ ಬರ್ತಾ ಇದೆ ಅಂದ್ರೆ ಮೇ ಬಿ ನೀವು ತುಂಬಾನೇ ಯೋಚನೆ ಮಾಡ್ತಾ ಇದ್ರ, ಆಗುತ್ತಾ ಆಗಲ್ವಾ, ಗಿವ್ ಅಪ್ ಮಾಡ್ಬಿಡ್ಬೇಕಾ, ಈ ಒಂದು ರೀತಿನಲ್ಲಿ ಇದ್ದು ನೀವು ಯೋಚನೆ ಮಾಡಿದ್ರೆ ಡೆಫಿನೆಟ್ಲಿ ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ಅದು ಮ್ಯಾನಿಫೆಸ್ಟ್ ಆಗಲ್ಲ. ಸೊ ಆಗತ್ತೆ, ನಡೆಯತ್ತೆ, ನಡಿಲೇಬೇಕು ಅಂತ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಿ ನೀವು ಯಾವಾಗ ಮುಂದಕ್ಕೆ ಹೋಗ್ತೀರಾ ಅವಾಗ ನಿಮ್ಮ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗತ್ತೆ. ಸೊ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನ ಬಿಡಿ, ಬಿಲೀವ್ ಮಾಡಿ ಅಂತ ಹೇಳ್ತಿದ್ದಾರೆ. Okay, so within the next few months ಅಂತ ಬರ್ತಾ ಇದೆ. ಸೊ ನೀವೇನೆಲ್ಲ ಆಸೆ ಪಡ್ತಾ ಇದ್ದೀರಾ, ನಿಮ್ಮ ಡ್ರೀಮ್ಸ್ ಆಗಿರ್ಬೋದು, ನಾನು ಆಗ್ಲೇ ಹೇಳ್ದಂಗೆ ನಿಮ್ದು ವಿಶಸ್ ಏನೋ ಇದೆ ಅದು ಫುಲ್ ಕಂಪ್ಲೀಟ್ ಆಗ್ಬೇಕು, ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ನೀವು ತುಂಬಾ ಡೆಸ್ಪರೇಷನ್ ಅಲ್ಲಿ ಯೋಚನೆ ಮಾಡ್ತಾ ಇದ್ರ ಅಂತ ಅಂದ್ರೆ within the next few months ಅಂದ್ರೆ ಮುಂದೆ ಬರುವಂತಹ ತಿಂಗಳುಗಳಲ್ಲಿ ನಿಮ್ಮ ಎಲ್ಲ ಆಸೆಗಳು, ನಿಮ್ಮೆಲ್ಲ ಒಂದು ವಿಶಸ್, ನಿಮ್ಮ ಡ್ರೀಮ್ಸ್ ಫುಲ್ಫಿಲ್ ಆಗ್ತಾ ಇದೆ. ಸೊ ಇದ್ರಲ್ಲಿ ಹೇಳ್ತಿದ್ದಾರೆ. ಸೊ ನಿಮ್ ವಿತ್ ಇನ್ ಫ್ಯೂ ಮಂತ್ಸ್ ಅಂದ್ರೆ ಕೆಲವೇ ತಿಂಗಳುಗಳಲ್ಲಿ, ಮುಂದೆ ಬರುವಂತಹ ತಿಂಗಳುಗಳಲ್ಲಿ ಡೆಫಿನೆಟ್ಲಿ ನೀವೇನ್ ಅನ್ಕೋತಾ ಇದ್ದೀರಾ ಅದು ಖಂಡಿತ ನೆರವೇರುತ್ತೆ. ಸೊ ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ, ಟ್ರಸ್ಟ್ ಮಾಡಿ. So divine is yours. So ಡಿವೈನ್ಗೆ ನೀವೇನ್ ಹೇಳ್ತಾ ಇದ್ದೀರಾ ಅದು ಖಂಡಿತ ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಸೊ ಮ್ಯಾನಿಫೆಸ್ಟ್ ಆಗಿದೆ ಅನ್ನೋ ಮಾತ್ರಕ್ಕೆ ಈ ಕ್ಷಣಕ್ಕೆ ಆಗ್ಬೇಕು ಅನ್ನೋದು ಎಕ್ಸ್ಪೆಕ್ಟ್ ಮಾಡೋದು that is not right. So ಒಂದು ಸ್ವಲ್ಪ ಟೈಮ್ ಕೊಟ್ರೆ ಮುಂದೆ ಬರುವಂತಹ ತಿಂಗಳುಗಳಲ್ಲಿ ನೀವೇನ್ ಅನ್ಕೊಂಡಿದ್ರೆ ಅದು ಮ್ಯಾನಿಫೆಸ್ಟ್ ಆಗಿ ಅದು ನಿಮ್ ಕೈಗೆ ಸೇರುವಂತ ಸಮಯ ಆಲ್ರೆಡಿ ಬಂದಿದೆ. ಓಕೆ, ಸೊ ಕಾಂಪ್ರಮೈಸ್ ಅಂತ ಬರ್ತಾ ಇದೆ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ there is a chances of compromise. So maybe ನಿಮ್ಮ ಸಿಚುಯೇಷನ್ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಅಲ್ಲಿ ಇದೆ, ಜಗಳ ಆಡ್ತಾ ಇದ್ದಾರೆ, ಆರ್ಗ್ಯುಮೆಂಟ್ ಆಗ್ತಾ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ, ಆಲ್ರೆಡಿ ಲಾಂಗ್ ಡಿಸ್ಟೆನ್ಸ್ ಬರ್ತಾ ಇದ್ದೀರಾ ಅಂತ ಅಂದ್ರೆ ನಿಮ್ಮ ಸಿಚುಯೇಷನ್ ಎಂತದೇ ಇರ್ಲಿ, ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗೆ ಕಾಂಪ್ರಮೈಸ್ ಮಾಡ್ಕೋತಾರೆ, ಅಥವಾ ನೀವೇ ನಿಮ್ಮ ಪಾರ್ಟ್ನರ್ ಒಟ್ಟಿಗೆ ಕಾಂಪ್ರಮೈಸ್ ಆಗಿ ಆಯ್ತಪ್ಪ ನೀನೇ ಗೆಲ್ಲು, ಸೊ ನಿಂದೇ ನಡೀಲಿ ಅಂತ ಹೇಳ್ಬಿಟ್ಟು ಈ ಒಂದು ಕನೆಕ್ಷನ್ ನಿಮ್ಗೆ ಬೇಕು, ತುಂಬಾ ಇಂಪಾರ್ಟೆಂಟ್ ಇದೆ, ಈ ಒಂದು ವ್ಯಕ್ತಿ ಬಿಟ್ಟು ಇರಕ್ ಆಗಲ್ಲ ಅಂತ ನಿಮ್ಗೆ ಏನಾದ್ರೂ ಅನಿಸ್ತಾ ಇದೆ ಅಂತ ಅಂದ್ರೆ ಸೊ ಈ ಒಂದು ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಅವ್ರ ಜೊತೆಗೆ ನೀವು ಕಾಂಪ್ರಮೈಸ್ ಆದ್ರೆ ಅವ್ರಿಗೂ ಕೂಡ ಬುದ್ಧಿ ಬರುತ್ತೆ ಮುಂದೆ. ಸೊ ಅದನ್ನ ಇಲ್ಲಿ ಹೇಳ್ತಿದ್ದಾರೆ. ಸೊ ನೀವು ಕಾಂಪ್ರಮೈಸ್ ಆಗಕ್ ರೆಡಿ ಇದ್ದೀರಾ, ಬಟ್ ನಿಮ್ ಪಾರ್ಟ್ನರ್ ಸಹಕಾರ ಮಾಡ್ತಿಲ್ಲ ಅಂತಂದ್ರೆ ಅವರು ಮುಂದೆ ಬರುವಂತ ದಿನಗಳಲ್ಲಿ ಕಾಂಪ್ರಮೈಸ್ ಆಗ್ತಾರೆ ಅಂತ ಹೇಳ್ತಾ God bless you and take care guys.